ಅಂತಹ ಶ್ರೀಯುತ ಹರ್ಷ ಪುಟ್ಟಪ್ಪ ಅವರ ಈ ಒಂದು ಕನಸಿನ ಒಂದು ಹೊಸ ಹೋಟೆಲ್ ಮತ್ತು ರೆಸಾರ್ಟ್ಸ್ನ ಆರಂಭೋತ್ಸವಕ್ಕೆ ಆಗಮಿಸಿದಂತಹ ಸ್ಥಳೀಯ ಶಾಸಕರಾಗಿರುವಂತಹ ಕುಮಾರಿ ಭಾಗಿ ಭಾಗೀರಥಿ ಮುರುಳ್ಯ ಅವರನ್ನ ಪ್ರೀತಿಪೂರ್ವಕವಾಗಿ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಬೆಂಗಳೂರಿನ ಖ್ಯಾತ ಫ್ಯಾಷನ್ ಡಿಸೈನರ್ ಆಗಿರುವಂತಹ ಶ್ರೀಯುತ ಶೆಟ್ಟಿ ಅವರನ್ನ, ರಾಜೇಶ್ ಶೆಟ್ಟಿ ಅವರನ್ನ, ಅದೇ ರೀತಿ ಅವರ ಡೆಲ್ಲಿಯಿಂದ ಬಂದಂತಹ ಆಲಿ ಶರ್ಮಾ ಅವರು, ಆ, ಮತ್ತೆ ವಿಶೇಷವಾಗಿ ನಮ್ಮ ಹರ್ಷ ಪುಟ್ಟಪ್ಪ ಅವರ ಸ್ನೇಹಿತರು, ಬಂಧು ಬಳಗ ಹಾಗೂ ಊರಿನ ವಿವಿಧ ಗಣ್ಯರು, ವಿಶೇಷವಾಗಿ ಸ್ಥಳೀಯ ಮುಖಂಡರಿದ್ದಾರೆ. ಅದೇ ತರ ಸ್ಥಳೀಯ ಆ, ಸುಳ್ಯ ಪತ್ರಕರ್ತರ ಪತ್ರಕರ್ತ ಸ್ನೇಹಿತರಿದ್ದಾರೆ. ಆ, ಮತ್ತೆ ಎಲ್ಲ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ.
ಆ, ನಿಮ್ಗೆ ಕಂಡು ನೀವು ಎಲ್ಲ ಖುಷಿ ಪಟ್ಟಿರ್ತೀರ ಇದನ್ನ ಬಂದು ನೋಡಿದ ಮೇಲೆ. ಇಲ್ಲಿ ಮಾ- ಮಾಡಿರ್ತಕ್ಕಂಥ ಸುಮಾರು ಎಂಟು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಕೆಲಸಗಳನ್ನ ಮಾಡಿ ಒಂದು ಒಳ್ಳೆಯ ಇದನ್ನ ನಿರ್ಮಿಸಿದ್ದೇವೆ. ದಯವಿಟ್ಟು ಎಲ್ಲರೂ ಎಂಜಾಯ್ ಮಾಡಿ. ಮತ್ತೆ ನಿಮ್ಮ ಸ್ನೇಹಿತರಿಗೂ, ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ, ಇಲ್ಲಿ ಒಂದು ಒಳ್ಳೆಯ ಒಂದು ರಿಸಾರ್ಟ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಬರ್ಲಿ ಇಲ್ಲಿ. ಮತ್ತೆ ನಮ್ಮಲ್ಲಿ ಸುಮಾರು ಇಪ್ಪತ್ತೊಂಬತ್ತು ರೂಮ್ಸ್ ಇದೆ ಇಲ್ಲಿ. ಮತ್ತೆ ಕಾಟೇಜಸ್ ಅಲ್ಲಿ ಒಂದು ಸಿಕ್ಸ್ ರೂಮ್ಸ್ ಇದೆ, ಪ್ಲಸ್ ಚಿಲ್ಡ್ರನ್ ಪ್ಲೇ ಏರಿಯಾ ಇದೆ. ಮತ್ತೆ ಡೆಸ್ಟಿನಿ ವೆಡ್ಡಿಂಗ್ಸ್ ಏನಾದ್ರು ಮಾಡ್ಬೇಕು ಅಂತಂದ್ರು ಕೆಳಗಡೆ ಅದಕ್ಕೂ ಫೆಸಿಲಿಟಿ ಮಾಡ್ಕೊಟ್ಟಿದ್ದೇವೆ. ಮತ್ತೆ ಮೇಲೆ ಬ್ಯಾಂಕ್ವೆಟ್ ಹಾಲ್ ಇದೆ. ಅಲ್ಲಿ ಒಂದು ತ್ರೀ ಹಂಡ್ರೆಡ್ ಕೆಪಾಸಿಟಿ ಹಾಲ್ ಇದೆ. ಅಲ್ಲೂ ಸಹ ಮ್ಯಾರೇಜಸ್ ಅದನ್ನ ಕಂಡಕ್ಟ್ ಮಾಡ್ಬೋದು. So we have one vegetarian restaurant. ಅದು ಬಂದು ಫುಲ್ ಚಾರ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಅಂತ ಇಟ್ಟಿದ್ದೇವೆ ಹೆಸರನ್ನ. ಮತ್ತೆ ಈ ಕಡೆ ಬಂದು ಪ್ಯಾರಡೈಸ್ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತಿದೆ, ಅದನ್ನು ಸಹ ಉಪಯೋಗಿಸ್ಕೋಬಹುದು. ಬ್ಯಾಕ್ ಸೈಡ್ ಅಲ್ಲಿ ಒಂದು ಪಬ್ ಅಂತ ಮಾಡಿದ್ದೇವೆ, ಅದನ್ನು ಸಹ ಎಲ್ಲರೂ ಉಪಯೋಗಿಸ್ಕೊಳ್ಬಹುದು. ಎಲ್ಲಾ ಸ್ನೇಹಿತರಿಗೂ, ನಿಮ್ಮ ಎಲ್ಲೆಲ್ಲಿದ್ರು ಎಲ್ರಿಗೂ ಹೇಳಿ, ಇಲ್ಲಿ ಒಂದು ಒಳ್ಳೆ ರಿಸಾರ್ಟ್ ಆಗಿದೆ, ಬಂದು ಇಲ್ಲಿ ಎಂಜಾಯ್ ಮಾಡ್ಲಿಕ್ಕೆ. ಇದು ನನ್ನ ಆಸೆ. ದಯವಿಟ್ಟು ಎಲ್ರಿಗೂ ನನ್ನ thanks ಅನ್ನ ಹೇಳ್ತೇನೆ. ನೀವೆಲ್ಲ ಬಂದಿರೋದು ನಮ್ಗೆ ತುಂಬಾ ಖುಷಿ ಆಗಿದೆ. ಮತ್ತೆ ಮತ್ತೆ ಬರ್ಬೇಕು, ಮತ್ತೆ ಬಂದು ಇಲ್ಲಿ ಎಂಜಾಯ್ ಮಾಡ್ಬೇಕಂತ ನನ್ನ ಕೋರಿಕೆ.
It's our pleasure, Mister Harsha, to have a.